ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ. ಶ್ರೀ ರಾಘವೇಂದ್ರ ತೀರ್ಥರ ಸದ್ಭಕ್ತರಿಗೆ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಇಂದು ಮಂತ್ರಾಲಯದ ಶ್ರೀಮಠದಲ್ಲಿರುವ ರಾಯರು ಮೂಲರಾಮನಷ್ಟೇ ಪ್ರೇಮದಿಂದ ಪೂಜಿಸುತ್ತಿದ್ದ ಶ್ರೀಮನ್ Madhvacharya ರು ಪ್ರತಿಷ್ಠಾಪಿಸಿದ ಉಡುಪಿಯ ಕೃಷ್ಣನ ಪರಮಶಕ್ತಿಶಾಲಿ ಪ್ರತೀಕ ಮಂತ್ರಾಲಯದಲ್ಲಿ ಪ್ರತಿದಿನ ಪೂಜೆಗೊಳ್ಳುವುದರ ಬಗ್ಗೆ ನಿಮ್ಮೆದುರಿಗೆ ಹೇಳುತ್ತಿದ್ದೇನೆ. ಪರಂಪರಾಗತವಾಗಿ ಶ್ರೀಮಠದ ಯತಿಗಳು ಈ ಪೂಜೆಯನ್ನು ಇಂದಿಗೂ ಮುಂದುವರೆಸಿಕೊಂಡು ಬಂದಿದ್ದಾರೆ. ಶ್ರೀ ಸುಬುಧೇಂದ್ರ ತೀರ್ಥರು ಸಂಸ್ಥಾನ ಪೂಜೆಯ ಸಂದರ್ಭದಲ್ಲಿ ಈ ಮೂರ್ತಿಯನ್ನು ಪೂಜೆ ಮಾಡುತ್ತಾರೆ. ಇದೇ ಮೂರ್ತಿಯ ಪೂಜೆಯ ಫಲದಿಂದ ಮಂತ್ರಾಲಯದಲ್ಲಿ ನಾವು ಬೇಡಿದ ಇಷ್ಟಾರ್ಥ ಪೂರೈಸಿಕೊಳ್ಳಲು ಸರ್ವಸಿದ್ಧಿಯಂತ್ರ, ಮಕ್ಕಳ ಭಾಗ್ಯಕ್ಕಾಗಿ ಸಂತಾನಯಂತ್ರ ಹಾಗೂ ಭಯ ಭೀತಿಗಳ ನಿವಾರಣೆಗಾಗಿ ಭೀತಿಯಂತ್ರಗಳನ್ನು ಶ್ರೀ ಸುಬುಧೇಂದ್ರ ತೀರ್ಥರು ನೀಡುತ್ತಾರೆ. ನೀವು ಮಂತ್ರಾಲಯಕ್ಕೆ ಭೇಟಿಯಾದಾಗ ರಾಯರ ದರ್ಶನ ಮಾಡುವುದು ಎಷ್ಟು ಪ್ರಮುಖವಾಗಿರುತ್ತದೆಯೋ ಅದೇ ರೀತಿ ಶ್ರೀ ಸುಬುಧೇಂದ್ರ ತೀರ್ಥರು ಅಂದು ಮಂತ್ರಾಲಯದಲ್ಲಿದ್ದರೆ ಮೂಲರಾಮ ದೇವರ ಸಂಸ್ಥಾನ ಪೂಜೆಯ ದರ್ಶನ ಮಾಡಿಕೊಳ್ಳುವುದು ಕೂಡ ಅಷ್ಟೇ ಪ್ರಮುಖವಾಗಿರುತ್ತದೆ. ಯಾಕಂದರೆ ರಾಯರು ಇಂದು ಬೇಡಿದ ವರಗಳನ್ನು ನೀಡುತ್ತಿದ್ದಾರೆ, ಕಲಿಯುಗ ಕಲ್ಪವೃಕ್ಷ ಕಾಮಧೇನುಗಳಾಗಿದ್ದಾರೆ ಎಂದರೆ ಅದಕ್ಕೆ ಕಾರಣ ಅವರು ತಮ್ಮ ಸನ್ಯಾಸ ಜೀವನದಲ್ಲಿ ಮಾಡಿದ ಮೂಲರಾಮ ದೇವರ ಸೇವೆ. ಹಾಗೂ ಇನ್ನೊಂದು ವಿಷಯ ಏನೆಂದರೆ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಈ ಜನ್ಮದಲ್ಲಿ ಅವತಾರ ಮಾಡಿದ್ದೇ ಈ ಪ್ರತಿಮೆಗಳ ಪೂಜೆಗಾಗಿ. ಹಾಗೂ ರಾಯರು ತಮ್ಮ ಜೀವಿತಾವಧಿಯಲ್ಲಿ ಉಡುಪಿಗೆ ದಿಗ್ವಿಜಯ ಮಾಡಿಸಿದಾಗ ಚಂದ್ರಿಕಾ ಎಂಬ ಗ್ರಂಥಕ್ಕೆ ವ್ಯಾಖ್ಯಾನವನ್ನು ರಚನೆ ಮಾಡಿ ಅದರೊಂದಿಗೆ ರಾಯರು ತಾವೇ ಸ್ವತಃ ತಮ್ಮ ಕೈಯಾರೆ ಉಡುಪಿಯ ಕೃಷ್ಣನ ಸುವರ್ಣಮಯ ಪ್ರತಿಮೆಯನ್ನು ರಚನೆ ಮಾಡುತ್ತಾರೆ. ಉಡುಪಿಯ ಕೃಷ್ಣನ ಸನ್ನಿಧಾನವನ್ನು ಅದರಲ್ಲಿ ತುಂಬಿ ಶ್ರೀಕೃಷ್ಣನೆದುರಿಗೆ ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಎಂದು ವೀಣೆಯನ್ನು ಬಾರಿಸು ಕೀರ್ತನೆಗೈಯುತ್ತಾರೆ. ಈ ಕೀರ್ತನೆಯನ್ನು ಕೇಳಿ ಸ್ವತಃ ಉಡುಪಿ ಕೃಷ್ಣನೇ ರಾಯರ ಮುಂದೆ ನರ್ತನ ಮಾಡಿದ್ದನು ಎಂಬುದು ಇತಿಹಾಸ. ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥರು ಶ್ರೀ ಸಂತಾನಗೋಪಾಲಕೃಷ್ಣನ ಪೂಜೆ ಮಾಡಿ ಭಕ್ತರಿಗೆ ತೋರಿಸುತ್ತಿರುವ ವಿಡಿಯೋವನ್ನು ನೋಡಿ ಕೃತಾರ್ಥರಾಗಿ.
ನಾರಾಯಣತೆ ನಮೋ ನಮೋ.
ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದ ಪೂಜಿತವಾದ ಸಂತಾನ ಗೋಪಾಲಕೃಷ್ಣ ದೇವರು ಸಂತಾನ ಕೃಷ್ಣ ಪ್ರತಿಮಾ ಸವರ್ಣಿ ಸರ್ವಸಿದ್ಧಿದ ಉಪಾಸ್ಯ ರಾಘವೇಂದ್ರಾರೇಹಿ ಅಘನಾಜನ ಕೀರ್ತಿಭಿಹಿ. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಉಡುಪಿಗೆ ದಿಗ್ವಿಜಯ ಮಾಡಿಸಿದಾಗೆ ಅಲ್ಲಿ ಚಂದ್ರಿಕಾ ಎಂಬ ಗ್ರಂಥಕ್ಕೆ ಪ್ರಕಾಶ್ ಎಂಬ ವ್ಯಾಖ್ಯಾನವನ್ನು ರಚಿಸುವಾಗ ಈ ಶ್ರೀನಿವಾಸ ಪ್ರತಿಮೆಯನ್ನು ತಾವೇ ನಿರ್ಮಾಣ ಮಾಡಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಇಟ್ಟು ಪೂಜಿಸಿ ತೆಗೆದುಕೊಂಡು ಬರ್ತಕ್ಕಂತಹದ್ದು, ಸರ್ವಸಿದ್ಧಿಯನ್ನು ಕೊಡ್ತಕ್ಕಂತಹದ್ದು. ಇದೇ ಕೃಷ್ಣನುಪಾಸನಾ ಬಲದಿಂದ ಸನ್ನಿಧಾನದಲ್ಲಿ ಸರ್ವಸಿದ್ಧಿಯಂತ್ರ, ಸಂತಾನಯಂತ್ರ ಮತ್ತು ಭೀತಿಯಂತ್ರ ಇವನ್ನು ದೇವ ಪರಂಪರಾ ಪ್ರಾಪ್ತವಾಗಿದೆ.
ಆದಿದೇವ ಸಕಲಾಗಮ ಪೂ.
ಮೂಲರಾಮದೇವರು ಹಾಗೂ ಬೃಂದಾವನದ ದರ್ಶನದ ನಂತರ ಭಕ್ತರು ಮಾಡಲೇಬೇಕಾದ ಇನ್ನೊಂದು ಕೆಲಸ ಏನೆಂದರೆ ಸ್ವಾಮಿಗಳಿಂದ ಮಂತ್ರಾಕ್ಷತೆಯನ್ನು ಪಡೆಯುವುದು. ಶ್ರೀಮಠದ ಸಿಬ್ಬಂದಿಗೆ ನೀವು ಮಂತ್ರಾಲಯ ತಲುಪಿದ ತಕ್ಷಣ ಸ್ವಾಮಿಗಳು ಬೆಳಿಗ್ಗೆ ಎಷ್ಟು ಗಂಟೆಗೆ ಮಂತ್ರಾಕ್ಷತೆ ಕೊಡುತ್ತಾರೆ ಎಂಬ ವಿಷಯ ಕೇಳಿದರೆ ಮಠದ ಸಿಬ್ಬಂದಿ ನಿಮಗೆ ತಿಳಿಸುತ್ತಾರೆ. ಸ್ವಾಮಿಗಳು ಮಂತ್ರಾಕ್ಷತೆ ಕೊಡಲು ಪ್ರಾರಂಭಿಸಿದ ನಂತರ ನಿಮ್ಮ ಸರದಿ ಬಂದಾಗ ಸ್ವಾಮಿಗಳಿಗೆ ಸಂತಾನ ಯಂತ್ರ, ಸರ್ವಸಿದ್ಧಿ ಯಂತ್ರ ಹಾಗೂ ಭೀತಿಯಂತ್ರ, ನಿಮಗೆ ಅವಶ್ಯಕತೆ ಇರುವ ಯಂತ್ರವನ್ನು ನೀವೇ ಖುದ್ದಾಗಿ ಸ್ವಾಮಿಗಳಿಗೆ ತಿಳಿಸಿದರೆ ಅವರೇ ಮಂತ್ರಾಕ್ಷತೆಯೊಂದಿಗೆ ಯಂತ್ರವನ್ನು ನೀಡಿ ನಿಮಗಾಗಿ ವಿಶೇಷ ಪ್ರಾರ್ಥನೆಯನ್ನು ರಾಯರಲ್ಲಿ ಸಲ್ಲಿಸುತ್ತಾರೆ. ಹೀಗಾಗಿ ಮುಂದಿನ ಬಾರಿ ನೀವು ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗ ತಪ್ಪದೇ ಈ ಉಡುಪಿಯ ಕೃಷ್ಣನ ದರ್ಶನವನ್ನು ಮಾಡಿಕೊಳ್ಳಿ ಹಾಗೂ ಸ್ವಾಮಿಗಳಿಂದ ಯಂತ್ರಗಳನ್ನು ಪಡೆದು ನಿಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಿ ಎಂದು ರಾಯರ ಭಕ್ತರಿಗೆ ತಿಳಿಸುತ್ತಾ ಇಂದಿನ ವಿಡಿಯೋವನ್ನು ರಾಯರ ಅಂತರ್ಯಾಮಿಯಾದ ಮೂಲರಾಮದೇವರ ಪಾದಪದ್ಮಗಳಿಗೆ ಸಮರ್ಪಿಸುತ್ತೇವೆ. ನಮ್ಮ ಈ ವಿಡಿಯೋದಿಂದ ನಿಮಗೆ ಅಲ್ಪ ಪ್ರಮಾಣದ ಮಾಹಿತಿಯಾದರೂ ಸಿಕ್ಕಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ ನಮ್ಮ ಸಣ್ಣ ಪ್ರಯತ್ನಕ್ಕೆ ಬೆಂಬಲವಾಗಿ ನಿಲ್ಲಿ. ಧನ್ಯವಾದಗಳು.